ಕೋಲಾರ ನಗರದ ಕೆಜಿ ಮೊಹಲ್ಲಾದ ವಾರ್ಡ್ 23ರ Qutub Gauri Dargah road, Papanna school road, Kushal Nagar Al-Ameen ರೋಡ್ನಿಂದ ನಗರಸಭೆ ಮಾಜಿ ಸದಸ್ಯ ಸೈಯದ್ ಜಾಫರ್ ಮನೆವರೆಗೂ, ಸಂಶಾವಲಿ ದರ್ಗಾದಿಂದ ಫಾರೆಸ್ಟ್ ಆಫೀಸ್ವರೆಗೂ ಸುಮಾರು 60 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆಗಳನ್ನು ನಿರ್ಮಾಣ ಮಾಡುವ ಮೂಲಕ ಅಭಿವೃದ್ಧಿಯನ್ನ ಮಾಡಲಾಗ್ತಾ ಇದೆ ಎಂದು ವಾರ್ಡ್ ಸದಸ್ಯೆ ಅಜರಾ ಸಾದಿಕ್ ರವರ ಪತಿ, ನಗರಸಭೆ ಮಾಜಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಸಾದಿಕ್ ತಿಳಿಸಿದರು. ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯಿಂದ ಅಲ್ಪಸಂಖ್ಯಾತರು ವಾಸಿಸುವ ವಾರ್ಡ್ಗಳ ಅಭಿವೃದ್ಧಿಗೆ ಬಿಡುಗಡೆಯಾಗಿರುವ 10 ಕೋಟಿ ರೂಪಾಯಿ ಅನುದಾನದಲ್ಲಿ ನಮ್ಮ ವಾರ್ಡ್ನ ಅಭಿವೃದ್ಧಿಗೆ 60 ಲಕ್ಷ ರೂಪಾಯಿ ಅನುದಾನ ಸಿಕ್ಕಿದ್ದು, ಈ ಹಣದಲ್ಲಿ ಹಲವು ರಸ್ತೆಗಳ ಅಭಿವೃದ್ಧಿ ಮಾಡಲಾಗುತ್ತಿದ್ದು, ವಾರ್ಡ್ನ ಅಭಿವೃದ್ಧಿಗೆ ಸಹಕಾರ ನೀಡಿದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ರವರಿಗೆ, ಹಾಗೆಯೇ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಅವರಿಗೆ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾದ ಅಬ್ದುಲ್ ಖಯೂಂ ರವರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಮಾಧ್ಯಮದ ಮೂಲಕ ತಿಳಿಸುತ್ತಿರುವುದಾಗಿ ಹೇಳಿದರು.
ಇವತ್ತು ನಮ್ಮ ಕೆಜಿ ಮೊಹಲ್ಲಾ ವಾರ್ಡ್ 23, ನಮ್ಮ ಕೆಜಿ ಮೊಹಲ್ಲಾ ವಾರ್ಡ್ 23ನಲ್ಲಿ ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ನಿಂದ ಏನು ದುಡ್ಡು ಬಂದಿದೆ, ನಮ್ಮ ಅಲ್ಹಾಜ್ ನಸೀರ್ ಅಹಮದ್ ಸಾಹೇಬರು ಮತ್ತು ನಮ್ಮ MLA Kothur ಮಂಜು ಏನು 50 ಕೋಟಿ ಹಾಕೊಂಡು ನಮ್ಮೆಲ್ಲ ವಾರ್ಡ್.
ಮೈನಾರಿಟೀಸ್ ವಾರ್ಡ್ಸ್ ಕೊಡ್ತಾರೆ. ಮೈನಾರಿಟಿ ವಾರ್ಡ್ಸ್ಗೆ ಏನು ಡಿಸ್ಟ್ರಿಬ್ಯೂಟ್ ಮಾಡಿದೆ, ಅದರಲ್ಲಿ ನಮ್ಮ ಭಾಗ 60 ಲಕ್ಷ ರೂಪಾಯಿ ಬಂದಿದೆ. ಅದರಲ್ಲಿ ಇವತ್ತು ಗುದ್ಲಿ ಪೂಜೆ ಆಯಿತು, ಫಾತೆ ಕುರಾನ್ ಓದಿ ಗುದ್ಲಿ ಪೂಜೆ ಆಯಿತು. ಇಲ್ಲಿ ನಮ್ಮ ಹೊಲ ಅವರು ಎಲ್ಲ ಸೇರಿ, ನಮ್ಮ ಮುತವಲ್ಲಿ, ನಮ್ಮ ಲೋಕಲ್ ಲೀಡರ್ಸ್ ಖಾನ್ ಭಾಯ್, ನಮ್ಮ ಕೌನ್ಸಿಲರ್ ಅದನ್ನ ನಸೀರಣ್ಣವರು, ಆಮೇಲೆ ನಾವು ನಮ್ಮ ಅಣ್ಣ ಕಯ್ಯೂಮಣ್ಣ ಅವರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ವಾರ್ಡ್ ನಂಬರ್ 22 ನ್ಯಾಮತ್ ದರ್ಗಾದಲ್ಲಿ ಸುಮಾರು ವರ್ಷಗಳಿಂದ ನೀರಿಗೆ ಅಲ್ಲಿ ಜಾಸ್ತಿ ತೊಂದರೆ ಇತ್ತು. ನಾವು ಆ ವಾರ್ಡ್ ಸದಸ್ಯರಾದ್ಮೇಲೆ ನಮ್ಮ ಜವಾಬ್ದಾರಿಯಿಂದ ಈ ನವಂಬರ್ ಬಂದರೆ 5 ವರ್ಷ ಆಗ್ತದೆ ನಮ್ಮ ಎಲೆಕ್ಷನ್ ಆಗಿ. ಆ ಎಲೆಕ್ಷನ್ ಮುಂಚೆ ನಾನೊಂದು ಹೆಣ್ಮಕ್ಳಿಗೆ ಒಂದು ಮಾತು ಹೇಳಿದೆ, ನಾನು ಇರೋವರೆಗೂ ನನ್ನ ಜವಾಬ್ದಾರಿ ಏನಿರ್ತದೆ, ಒಂದು ಹೆಣ್ಮಗುಗೆ ಈಚೆಗಡೆ ನಾನು ಬರೋಕ್ಕೆ ಕೊಡಲ್ಲ, ಒಂದು ಬಿಂಗಿ ಈಚೆಗಡೆ ಎತ್ಕೊಂಡು ಬರೋಕ್ಕೆ ಕೊಡಲ್ಲ ಅಂತ ನಾನು ಮಾತು ಕೊಟ್ಟಿದ್ದೆ. ಆ ಮಾತು ಪ್ರಕಾರ ಇವಾಗವರೆಗೂ ನಾನು ನಡ್ಸ್ಕೊಂಡು ಬಂದಿದ್ದೀನಿ. ಒಂದು ಹೆಣ್ಮಗು ಒಂದು ಬಿಂಗಿ ಎತ್ಕೊಂಡು ಇವಾಗವರೆಗೂ ಈಚೆಗಡೆ ಬರೋಕ್ಕೆ ಕೊಟ್ಟಿಲ್ಲ ನಾನು. ಆ ದೇವರ ದಯದಿಂದ ಇವತ್ತವರೆಗೂ ನಾನು ನನ್ನ ಕಡೆಯಿಂದ ಪೂರ್ತಿ 24 ಯಾರನ್ನ ಒಂದು ಫೋನ್ ಮಾಡಲಿ, UGD ಸಮಸ್ಯೆ ಇರಲಿ, ನೀರು ಸಮಸ್ಯೆ ಇರಲಿ, ಪ್ರತಿಯೊಂದು ಕೆಲಸ ಏನಾದರೂ ಇರಲಿ, ನಾನು ಇಮಿಡಿಯೇಟ್ಲಿ ಹೋಗಿ ಸಾಲ್ವ್ ಮಾಡಿಕೊಟ್ಟಿದ್ದೀನಿ. ಈ ನಡುವೆ ಒಂದು 2-3 ತಿಂಗಳಿಂದ ಒಂದು 2-3 ಬೋರ್ ಸುಮಾರು ಒಂದು